ಮಾಡೋನು ಸುಕ್ಕ ಬೇರೆ ಸಾಂಬಾರು ಎಲ್ಲ ಮಾಡೋದೈತಿ ಇವತ್ತು. ಪಟ್ಟ ಹರಿದೈತಿ ಮಲ್ಲೋಣ ನಿಮಗ.
ಏ ಮಸ್ತ್ ರೀ.
ಏ ಏನು ಆಯ್ತು ಒಟ್ಟ ಬಬ್ಲಾಡ ಬಡ್ಯಾಡ ಸುಳ್ಳ ಆತ.
ಪದ್ಧತಿ ಸರಿ ಆಗೈತ್ರಿ. ಬರೀ
ನಾವು ಸಾರಕನೇ
ಅಣ್ಣ ರೀ, ಯಾರು ಒಬ್ರು ಹಾಕಬೇಕ್ರ ಚಿಕನ್?
ಇಲ್ಲೇ ನೋಡಿ ಇಲ್ಲೇ.
ಏ ಇಲ್ಲ ಇಲ್ಲ, ನಾ ಏನು ಹಾಕಂಗಿಲ್ಲಪ್ಪ.
ಏನು ಏ ಹಾಕೋಪ್ಪ.
ಉರಿ ಅಂತ್ರಿ ಹಚ್ಚೀವಿ. ಉಳ್ಳಾಗಡ್ಡಿ ಪುಳ್ಳಾಡಿ ಎಲ್ಲ ಕಟ್ ಮಾಡ್ಬೇಕ. ನಾವ ಇಲ್ಲದೀವಿ. ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಕಟ್ ಮಾಡೋನು. ಸುಕ್ಕ ಬೇರೆ ಸಾಂಬಾರು ಎಲ್ಲ ಮಾಡೋದೈತಿ ಇವತ್ತು. ಪಟ್ಟ ಹರಿದೈತಿ ಇವತ್ತು. ಹೌದಿಲ್ಲ ಮಾಲಕ?
ಹ್ಞೂ ದುರ್ಗಾ ಇರು.
ಬರೀ ಹರಿದೈತಿ ನೋಡೋಣ ಏನೇ ಆಕೈತಿ ನೋಡೋಣ. ಭಾಳ ದಿನ ನಾನು ಅಡ್ಗೆ ಮಾಡಿಲ್ಲ, ಮಾಡೋಣ ಅಂತ. ಸೊ ನೋಡ್ರಿ, ನಾವ ಈಗ ಚಿಕನ್ ತೊಳ್ಯಾಕತ್ತೀವಿ.
ಉರಿ ಪಟ್ನ.
ಚಿಕನ್ ಸಣ್ಣ ತೊಗೊಂಬಂದೀವಿ
ಎಂತ ಡಿಸೈನು.
ನೋಡ್ರಿ. ಮೂರುವರೆ ಕೆ ಜಿ ಚಿಕನ್ ತೊಗೊಂಬಂದೀವಿ. ಅಲ್ಲಿ ಉರಿ ಹಚ್ಚಾಕತ್ತಾರ ನಮ್ಮ ಮಲ್ಲೋಣ. ಏ ಹಿಂಗೆ ಅಳ್ಗ್ಯಾಡ್ಸ್ಬೇಡ ಫೋನ್ ಹೊಟ್ಟಿನಿ. ಹಾ ಹಿಂಗೆ ಮಾಡು. ನಮ್ಮ ಮಲ್ಲೋಣ ಉರಿ ಹಚ್ಚದಾರ, ನಮ್ಮ ಮಾಲಕರು ಇಲ್ಲದಾರ. ಈಗ ಮೊದಲೆಲ್ಲ ತೊಳೆದ್ ಕೇಸಿ ಚಿಕನ್ ಕುದಿಯಾಕಿಡುನು. ಆನಂತರ ಸುಕ್ಕ ಸುಕ್ಕ ಬೇರೆ ಮತ್ತು ಸಾಂಬಾರು ಬೇರೆ ಮಾಡೋದೈತಿ.
ಇದ್ರ ನೀರು ಹಾಕೊಂಡು ಮತ್ತೆ
ಅದ್ರೊಳಗೆ ಅಲ್ಲಿ ನಮ್ಮ ಅಣ್ಣ ಒಬ್ಬ ಉಳ್ಳಾಗಡ್ಡಿ ಹರ್ಸಾಕತ್ತ. ಅದ್ರೊಳಗೆ ಈಗ ಅರ್ಶಿನ ಪುಡಿ ಹಾಕೀವಿ, ಕುದ್ಸಾಕಿಟ್ಟಿವಿ.
ಹರಿತಿಗದ ಹೆಂಗಾರ ಬೋಗಾಣಿದಾವ, ಎಣ್ಣೆ ಐತಿ, ಎಲ್ಲ ಐತಿ.
ಒಂದ್ ಸ್ವಲ್ಪ ಉಪ್ಪು
ಹೊಡಿತೇನ್ ಬೆಳಿಗ್ಗೆ ಹರಿವತ್ತ.
ಹ್ಞೂ
ಉಪ್ಪು
ಬಿಡು ಬಿಡು.
ಭಾಳ ಐತೆ ನೋಡ ಇಬ್ರು.
ಇದೇ ಉಪ್ಪರ ಸಾರ್ಕ ಇದೆ.
ನೋಡ್ರಿ, ಈಗ ಸಾಂಬಾರ್ಗ ಉಳ್ಳಾಗಡ್ಡಿ ಹಾಕಾಕತ್ತೀವಿ.
ಚಾಲು ಮಾಡಿದ್ವಿ ಏನು ಅದನ್ನ?
ಸ್ವಲ್ಪ ಫ್ರೈ ಆಗಲಿ ಇದು, ಆಮೇಲೆ ಎಲ್ಲ ಬೆಸ್ಟ್ ಹಾಕೋಣಂತ.
ಈ ಅದ್ರದ ಪೇಸ್ಟ್ ಐತಲ್ಲ.
ಎಲ್ಲ ಬೆಳ್ಳುಳ್ಳಿ ಪೇಸ್ಟ್.
ಏ ಎಲ್ಲ ಕರಿತಿರು ಈಗ ಹೋಗೋ ನಿಮ್ಮನ್ನ ನೀರು ಹಾಕ್ರಿ.
ಏ ಗಬ್ಬಿರೋ ಬರ, ಏನಾಗಲ್ಲ. ಹಾಕಿನಿ ಒಂದ್ ಸ್ವಲ್ಪ ಹಾಕದ ಹಾಗೆ.
ಒಂದ್ ಇಟ್ಟು ಹಾಕೋ ನೀರ.
ಹಾಕಾಕಡೆ ಹಾಕಾಕಡೆ ಸುಡ್ತೈತಿ, ಹಾಕಾಕ
ಹಾಕ.
ಹಾಕು ಹಾಕು.
ಹಾಕಾಕ.
ಹಾಂ
ಹಾ ತಡಿ ತಡಿ, ಬಿಡ್ ಬಿಡು.
ಸಾಕು ಸಾಕು ಸಾಕು. ದಾರು ಬಿಸಿ ಹಾಕೊಂಡ್ಮೇಲೆ
ಹೋಗಿ ಹೋಗಿ ಮಾತಾಡ್ತಿದ್ವು ಮಸಾಲೆ.
ದಾರು.
ಸಾಂಬಾರ್ಗೆ ನಾ ಸ್ವಲ್ಪ ಹಾಕೋಣ.
ಅದೇ ಬರ್ಸಿ ಪುಡಿ ಹಾಕು.
ಅರ್ಶಿನ ಪುಡಿ
ಬಿಡು ಸಾಕು.
ಅದಕ್ಕೆ ಅರ್ಶಿನ ಪುಡಿ ಹಾಕಬೇಕಿಲ್ಲ.
ಆ ಇದ್ರ ಪವರ್ ಇದನ್ನ ಹಾಕಾಕು.
ದಾರು ಹಾಕಿದ್ರು ಬಿಸಿ ಹಾಕಿದ್ರ.
ಹಾಂ ಬಿಡು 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 ಬಿಡು.
ಗರಂ ಮಸಾಲೆ
ಎಲ್ಲ ಹಾಕಾಕಿದೆವು.
ದಾರು ಕೇಮಣ ಒಂದನ್ನ.
ಯಾರು
ಇಷ್ಟು ಇಷ್ಟು ಸುಸ್ತಾಗಿ ಬಂದಿಲ್ಲ.
ಅದ್ರ ಸ್ವಲ್ಪ ಹಾಕೋಣ ಸುಕ್ಕ ಇದ್ರ ಸ್ವಲ್ಪ ಹಾಕ.
ಸುಕ್ಕಾಕ ಅಲ್ಲಿ ಒಂದು ಐತ್ರಿ ನಾವು.
ಹಾಂ,
ಇದನ್ನ ಹಾಕಿ ನಟ್ಟ ಆದ್ರೆ ಇದನ್ನ
ಶಾಪಿಂಗ್ ತೊಗೊಂಡಿದ್ದೀವಿ ಸ್ವಲ್ಪ ಅದೆಲ್ಲ.
ಧನಿಯಾ ಪೌಡ್ರ್ ಸಾಕು ಸಾಕು, ಅರ್ಧ ಉಳ್ಸದ್ರಾಗ.
ಇದನ್ನ ಹಾಕೋ. ಏಯ್ ಹಾಂ ಒಂದು ಹಾಕಿದಿ.
ಇದನ್ನ ಹಾಕಿದ ಅಷ್ಟನ.
ನಾ ಸ್ವಲ್ಪ ಹಾಕೋಣ,
ಇನ್ನೊಂದು ಸ್ವಲ್ಪ ನೀರು ಹಾಕು.
ಹಾಕ್ರಣ.
ಒಂದು ಜರ ನೀರು ಹಾಕು.
ಹಾಂ, ಬಿಡು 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 ಬಿಡು, ಭಾಳ ಹಾಕಿದ್ದಪ್ಪ.
ಭಾಳ ಹಾಕ್ತಾರಪ್ಪ. ಕಾಮ ಕುದಿಬೇಕಾದ ಒಟ್ಟು ಒಳಗೆ.
ಏ ಅದು ಸ್ವಲ್ಪ ಇದಾಗಬೇಕಲ್ಲ, ಫ್ರೈ ಆಗ್ಬೇಕಲ್ಲ, ಎಣ್ಣೆ ಆಗದ.
ಫ್ರೈ ಆಗ್ಬೇಕು ಈಗ ನಾವು ಇದಾವ ಯಾರನ್ನ.
ಇದೇನು ಸಾಕ್ರಿ ಏನ್?
ಹ್ಞೂ.
ಕೊಬ್ಬರಿ ಪುಡಿ ಇನ್ನೂ ಸ್ವಲ್ಪ ಹಾಕೋಣ ಅದ್ರಾಗ, ಸ್ವಲ್ಪ ಹಾಕೋಣ ಅದ್ರಾಗ. ಬಿಡ.
ಬರ್ತದ.
ಆ ಕಡೆ ಒಂದು ಹರ್ದಿದ್ದಪ್ಪ ನಾ, ನೀ ಅದು ಈ ಕಡೆ ಹರ್ದೆ.
ಏಟ್ ನೋಡು, ಭಾಳ ಬೇಡ.
ಸಾಕು ಸಾಕಣ ಆಡ್ರಿ. ಹ್ಞೂ
ಖಾರ ಹಾಕು.
ಖಾರ ಸಿಗಿ.
ಖಾರ ಮನೆ ಅಂದ್ರೆ ತಂಗಿಲ್ಲ.
ಎಲ್ಲೋ ತಂದೆ ಇಲ್ರಿ.
ಏ ಆಯ್ತು,
ಅದ್ರ ಒಳಗೆ ಐತಿ ನೋಡು ಒಳಗ.
ನೋಡೋಣ ಖಾರ. ಇದ್ರ ಕಾಣತಲ್ರಿ.
ಇಷ್ಟರ್ ತೆಗಿಲ್ಲ ಹೊರಗ.
ಈ ನಿಂಬಿಕಾಯಿ ಅದಾರ ಮ್ಯಾಗ.
ತಗ ಹತ್ತಬಾರ್ದು, ಹತ್ತೈತಿ ಇಲ್ಲಿಗೆ ಬಿಟ್ಟೆ ಅಂದ್ರೆ ಇದನ್ನ ಈಗ.
ಸುಕ್ಕಾನ ಮಾಡೋಂಗ ಆತ ನೋಡ್ರಿ ಅದ.
ತಡಿಯಪ್ಪ, ಸುಖಾನ ಹಂಗೆ ಮಾಡೋಣ ತಡಿ.
ಹೊರಗ ಸುಕ್ಕ ಕಿಲೋ ತರೋದು ಇತ್ತಲ್ಲ.
ಆಯ್ತು ರೀ.
ಹಾಂ ರೀ, ಹಾಂ ನಾ ಹೇಳ್ತೀನಿ, ನಾ ತೊಗೊಂಬಂದಿನತ್ತ.
ಏನು ಒಗ್ಯೋದು ಬೇಡ ನೋಡು, ಒಗದನ್ನ ಈಗ.
ಒಂದು ಸ್ವಲ್ಪ ಹಾಕಣ, ಹಾಕ, ಜಾಸ್ತಿ ಆಗತ್ತೆ.
ಜಾಸ್ತಿ ಖಾರ ಮಾಡಬೇಡ್ರಿ.
ಜಾಸ್ತಿ ಖಾರ ಬಾಳ್ಬಾರ್ದಪ್ಪ.
ಏ ಆಗಲ್ಲಪ್ಪ, ಬಿಟ್ಟು ಬಿಡು, ಸಾಕು ಸಾಕು ಅಟ್ಟ ಸಾಕು. ಮೊದ್ಲು ಭಾಳ ಖಾರ ಇರ್ತೈತೆ ಅವನು. ಸ್ವಲ್ಪ ಹಾಕಣ, ನೀರು ಹಾಕ.
ಒಂದ್ ಜರ ಹಾಕು, ಭಾಳ ಹಾಕ್ಬೇಡ, ಹುಯ್ಯತ್ತೆ ಶುರು ಬೇಡ ಬಿಡು.
ನೀರು ಹಾಕ್ತಾನ.
ಬಿಡು ಬಿಡು ಬಿಡು.
ಈಗ ಒತ್ತದ ಒಂದು ಕಳ ಕಳ ಕುದಿಲಿ ಅಂತ ಎಲ್ಲ ನೀರು ಹಾಕೋನು. ಸಾರು ರೆಡಿ.
ಸಾರು ಸಾಕಾಗುದಿಲ್ಲ ಆಮೇಲೆ ಈಗ.
ಸಾರು ಪವರ್ಫುಲ್ ಗೈತೆ. ಸಾರು ಇನ್ನೊಂದು ಸ್ವಲ್ಪ ಆಗಬೇಕು.
ಏ ಅದೆಲ್ಲ ನೀರು ಇದಕ್ಕೆ ಬರುದಿಲ್ಲ.
ಹ್ಞೂ ಸಾಕು ತಗೋ, ಸುಳ್ಳ ನಾಸ್ ಬೇಡ.
ಹಂಗಿದ್ರೆ ಸಾಲು.
ಈಗ ಸಾಂಬಾರು ತೆಗೆದಿಟ್ಟಿವಿ ಸೈಡ. ಈಗ ಈ ಕಡೆ ಪೀಸ್ ಅದಾವ.
ಒಂದ್ರ ಒಂದ ಒಂದ್ರಾಗ ಎಲ್ಲರಿಗೂ
ಅವ್ರಿ ಅಣ್ಣಾರಿ ಕೊಡ್ರಿ.
ಅಣ್ಣ ಹಾಕಣ ಎಣ್ಣೆ. ಎಣ್ಣೆ ಕಾದ್ಮ್ಯಾಗ ನಮ್ಮ ಮಲ್ಲೋಣ
ಅಯ್ಯಪ್ಪ.
ಅಯ್ಯಪ್ಪಣ
ಸಾಂಬಾರ.
ಬೇಡ, ನೀ ಕುಡಿ ಹೇಳ್ತೀನಿ.
ನಾವು ನಾವು ಲಿಂಬೆಕಾಯಿ ಹಾಕಿದ್ರೆ ಪವರ್ಫುಲ್ ಟೇಸ್ಟ್ ಕೂಡ ಐತಿ.
ಹ್ಞೂ
ಸತಿ ಏನಾಟ್ ಬೇಕಾದ್ರೆ ಸಾರು ಹಾಕೋರಿ ಕಲಾಪಣ್ಣ ಕಲಾ ತುಂಬ್ಕೊಂಬರ್ಬಾರ್ದು ನಾನು.
ಹ್ಞೂ ಹಾಕ್ರಿ, ಹಾಕ್ತಾನೆ. ನಿಂಬಿಕಾಯಿ ಬೇಡಲ್ಲ.
ಅಲ್ಲಿ ಐತಿ ನೋಡಿ, ಚಮಚ ತೊಗೊಂಡು ಹಾಕೊಂಬರೋ.
ಉಳ್ಳಾಗಡ್ಡಿ ಹಾಕತ್ತೀವಿ ಈಗ. ಅಣ್ಣ ಹಾಕ್ದೆ ಅಣ್ಣ ಇನ್ನೂ ಸ್ವಲ್ಪ ನೀನು.
ಏನು ರೀ? ನೀವು ಹಾಕಲ್ಲೇನ್ರಿ?
ಬರ್ಬೇಕ್ರ ತುಂಬ್ಕೊಂಬ ಅದನ್ನು ಶಂಕರ ನಿಂಗೆ ಬಿಡು ಹಾಕೋಕೆ.
ಕರೆಕ್ಟ್ ಐತೆ.
ಎಲ್ಲ ಪೇಸ್ಟ್ ಫ್ರೈ ಆಗ್ಬೇಕಿತ್ತಣ್ಣ ಅದ.
ಅವ್ನು ಗಡಬಡಿಯಾಗ ಮೊದ್ಲೇ ಟೆನ್ಷನ್ದಾಗಿದ್ದು ಅದನ್ನು ಡಬ್ಬಿ ತೆಗೋದು ಲೇಟ್ ಆಯ್ತು ಡಬ್ಬಿ ಎಲ್ಲ ಬರ್ತಾವೆ.
ಹಂಗ ಅದನ್ನು ಹಾಕೋಣ ಅವು ಒಯ್ಲಾಗ.
ಅವ್ನು ಹಾಕ್ತಾ ಇಲ್ಲ ಕೈಗಾರ ಸಾಗಂಗಿಲ್ಲ ಅದು.
ಏನೈತ್ಲ ಅಷ್ಟ ಮುಂದೆ ಖುಷಿ ಹೋಗಿದ್ದೀರ.
ಸಾಲ್ಟ್ ಸಾಲ್ಟ್
ಅದ್ರ ಜೋಡಿ ತಿನ್ನಾಕ ಬರತ್ವ.
ಮಸಾಲೆ,
ಹೋಗಿ ನಾಟ್ ಬೇಕಾರ ಅದನ್ನ. ಹ್ಞೂ
ಸರಿ.
ಧನಿಯಾ ಪೌಡ್ರ್.
ಬಾಯಿಗೆ
ನೀರೆಲ್ಲ ಹೋದಕ ಸಾಂಬಾರು ಹಾಕೋಲ್ಲ,
ಏ ಸ್ವಲ್ಪ ನೀರು ಹಾಕೋದಿಲ್ಲ.
ಸಾಂಬಾರು ಹಾಕೋದು.
ಏ ನೀರು ಹಾಕೋದು
ಹಾಂ ಹಾಂ ನೀರು ಹಸಿ ಆಗ್ತಾವ.
ನೀರು ಭಾಳ ಹಾಕಬೇಡ್ರಿ.
ಸಾಂಬಾರು ಹಾಕೋದು, ನಾವು ಸಾಂಬಾರು ಹಾಕ್ತೇವೆ
ಒಟ್ಟ ಸುಕ್ಕ ಸುಕ್ಕನ ಆಗ್ಬೇಕದ.
ರೆಕಾರ್ಡಿಂಗ್ ಕ್ಲಾಸ್ಮೇಟ್.
ಮ್ಯಾಗಿನ ಎಣ್ಣೆ.
ಒಂದ್ ಎರಡು ಚಮಚ
ಖಾರ ಒಂದು ಸ್ವಲ್ಪ ನೀರು ಹಾಕ್ರಿ ಅಣ್ಣ, ತೋತದ ಮತ್ತೆ ಹಂಗೆ ಆಗಬೇಕು. ಹ್ಞೂ
ಹ್ಞೂ, ಇನ್ನ ಏನೇನು ಉಗ್ಯಾವ್ರು ಉಗಿರೋ ಮಲ್ಯ ಕೊಬ್ಬರಿ ಉಗಿರೋ. ಏ
ಭಾಳ ಆತು.
ಫ್ರೈ ಆಯ್ತು ಅದ್ರ ಜೋಡೆ ಹೋಗಿ.
ಹಾಕ್ರದಕ್ಕೆ ನೀರು ಬೇರೆ ಇಲ್ಲ, ಸಾಂಬಾರು ಏನಾಗ್ತದೆ ನೋಡ್ರಿ.
ಸಾಂಬಾರ್ ಹಾಕು, ಸಾಂಬಾರ್ ಹಾಕು.
ಏ ಆ ಸಾಂಬಾರ್ ತಗೋ ಹೇಳ್ತೇನೆ ಇಲ್ಲಿ.
ಇನ್ನೊಂದು ಹಾಕು.
ಯಾವ್ದು ಈಗ ಇಲ್ಲೇ ತಗೋ, ಇದೆ ಇಲ್ಲ ಐತಿ.
ಇಲ್ಲೇ ಮುಂದೆ ಖುಷಿ ರೇಟ್ ಬೇಕಾದ್ ತಗೋತಾರೆ ಇಲ್ಲೇ ಮುಂದೆ ಖುಷಿ.
ಎತ್ಕೊಂಬ. ಇನ್ನೇನು ಮ್ಯಾಗಿನ ಮ್ಯಾಗಿನ ಅನ್ಬೇಡ, ಎಬಿಸಿ ಎಬಿಸಿ ಬಿಡು.
ಎಬಿ ಸೋಡ್ ತಳಗ್ ತೆಗ್ಗ ಬಾರ ಆಯ್ತು.
ಹಾ ತೊಂಬ.
ಹ್ಞೂ
ಹಾಕ್ಲಣ.
ಹಾಕಣ ಹಾಕ
ಇದು ಮ್ಯಾಲ ಇಡ್ಬೇಕು ಮತ್ತೆ.
ಹಾಕ್ಬಿಡ ಹಾಕಕ್.
ಹ್ಞೂ
ಸ್ವಲ್ಪ ಸಾಂಬಾರ ನೀರು ಹಾಕ ಹಾಕ್ಬೇಕಾ ನೀವು ಹೇಳೋದನ್ನ ಕೆಲಸ.
ಅದ್ರಾಗ ಇದ್ದು ನೀರು. ಇನ್ನೊಂದು ಸ್ವಲ್ಪ ಸಾಂಬಾರ್ ಹಾಕೋಣ.
ಹ್ಞೂ
ಏ ಸಾಂಬಾರ್ ಎರಡು ಗ್ಲಾಸ್ ನೀರು ಹಾಕತ್ರಾಗ ಅಣ್ಣ, ಹತ್ರ ಎರಡು ಗ್ಲಾಸ್ ಹಾಕಿದ್ರ ಬಾಯ್ಲ್.
ನೋಡ್ರಿ, ನಮ್ಮ ಸುಕ್ಕ ಬಂದು ಫೈನಲಿ ಈ ನಮೂನಿ ಬಂದೈತಿ ಲುಕ್ಕ. ನಂಗೆ ಹಾಕ್ಲ ಇಲ್ಲಿ.
ಏ ಸರಿ ಏನಂದ್ ಕೊಡ್ರಿ.
ಬಿಡಿ ಬಿಡ.
ಸರಿ.
ಸಾರು ಟೇಸ್ಟಿಂಗ್ ಮಾಡಿ ನೋಡೋಣ ಹೆಂಗೆ ಹೆಂಗೆ ಐತೈತಿ.
ಏ ಹಿಂಡ್ತೈತೆ ಲಿಂಬಿಕಾಯಿ ಹಿಂಡ್ಕೊಲ.
ಹಾಂ ಹಾಂ ಆಹಾ ಹಾ, ಜಬರ್ದಸ್ತ್ ಆಗೈತೆ ಸಾಂಬಾರು ಮಾತ್ರ.
ತಿಂಡಿಲಿ.
ತಿಂಡಿಲಾಗೆ ತಿಂಡಿಲೆ.
ಏ ಇತ್ ಮಾಡ್ರಿ ಯಪ್ಪ, ಈ ಕಡೆ ಮಾಡ್ರಲ್ಲ ಸಾಂಬಾರ್ ಗ್ಲಾಸ್ ತಾಲಿ.
ಏ ತಿರ್ಯಾಡ್ರು ಬಾದ ಕಟ್ಟೆ ಬರೋದು ಬರೇ. ನೋಡ್ರಿ, ಇವತ್ತು ನಮ್ದು ಹ್ಯಾಪಿ ನ್ಯೂ ಇಯರ್ ಊಟ ಬಂದ ಈ ರೇಂಜಿಗೆ ಆಗೈತಿ. ಬಂದೈತಿಲ್ರಿ ಅಣ್ಣ ಆಯಾಬಣ್ಣ?
ಹಾ ಬಂದಾರ.
ಹೆಂಗೈತ್ರಿ ಟೇಸ್ಟಿಂಗ್?
ತಿಂಡಿಲೆ ತಿಂಡಿಲೆ ಐತಿ.
ಹಾಂ, ಸುಳ್ಳು ಹೇಳ್ಬಾರ್ದು ಯಾವಾಗಲೂ, ಖರೆ.
ಕಳೆನೇ ರೀ.
ಏನಾಗೈತಿ?
ತಿಂಡಿಲೆ ಐತಿ.
ಖಾರ ಉಪ್ಪ
ಸಾಕಪ್ಪ.
ಬರೋಬರ.
ಮಲ್ಲೋಣ ನಿಮಗ?
ಏ ಮಸ್ತ್ ರೀ.
ಏ ಏನು ಉಳ್ಳಾಗಡ್ಡಿ ಎತ್ ಕೊಡ್ರಿ.
ಮಾಲಕ್ ನಿಮಗ? ಇನ್ನ ತಿಂದೇ ಇಲ್ಲ ಟೇಸ್ಟಿಂಗ್ ಮಾಡಿಲ್ಲ ನೋಡ ಹೆಂಗೈತಿ.
ಪವರ್ಫುಲ್. ಏ ತಿನ್ನನ್ನ ಪೈಲ. ಒನ್ ನಂಬರ್.
ಉಳ್ಳಾಗಡ್ಡಿ ಯಾರಿಗ್ರಿ?
ನಾವು ಸ್ವಲ್ಪ ಟೇಸ್ಟಿಂಗ್ ಮಾಡೋಣ ಈಗ.
ಬ್ಯಾಕಿಡಿ.
ನೀವು ಮಲ್ಯಾನ್ ಅಪ್ಪ ಬರ್ತಾಂತ ಕುದಿಯೋಕ
ಹ್ಞೂ.
ಆಯ್ತು ಇವತ್ತ ಬಬ್ಲಾಡ ಬಜಾಗ ಸುಳ್ಳ ಆ ತಗೋಪ್ಪ ನಾವು.
ಪದ್ಧತಿ ಸರಿ ಆಗೈತ್ರಿ, ಬರ್ರಿ ಊಟ ಮಾಡೋಣ.